ತುಂಬಾ ಕೆಲಸ ಆಯ್ತು ಇವತ್ತು, ಮಾತಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಸುಸ್ತಾಗ್ತಾಯಿದೆ.
ಅಳ್ತಾ ಬಂದಿರೋದು. ಎಲ್ರಿಗೂ ನಮಸ್ಕಾರ ಆ್ಯಂಡ್ ಅಸ್ಸಲಾಮು ಅಲೈಕುಮ್ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಇವಳು ಏನಾದರೂ ಗುಡಿಸ್ಲು ಕಟ್ತಾ ಇದ್ದಾಳಾ ಅಂತ ತಿಳ್ಕೊತಿರ್ಬೋದು. ಸೊ ಅಲ್ಲ, ನಾನಿಲ್ಲಿ ಚಪ್ಪರದ ಅವರೆಕಾಯಿ ಗಿಡ ಹಾಕಿದ್ದೀನಿ. ನೀವು ಸ್ವಲ್ಪ ದಿನದ ಮುಂಚೆ ಯಾವುದಾದ್ರೂ ಒಂದು ವ್ಲಾಗಲ್ಲಿ ನೋಡಿರ್ಬೋದು. ಸೊ ನಾನು ತೋರಿಸಿದ್ದೀನಿ, ಚಪ್ಪರದ ಅವರೆಕಾಯಿ ಗಿಡ ಹಾಕಿದ್ದೀನಿ ನಾನು ಅಂತ ಹೇಳಿಬಿಟ್ಟು. ಇವಾಗ ಗಿಡ ಅಂತೂ ಹಾಕಿದ್ದೀನಿ. ಅದಕ್ಕೆ ಇವಾಗ ನಾನು ಮೇಲೆ ಏರಿಸಲಿಕ್ಕೆ ಮತ್ತು ಕಾಯಿ ಎಲ್ಲ ಬಿಡೋಕ್ಕೆ ಒಂದು ಏನಾದರೂ ಮೆಥಡ್ ಹುಡ್ಕೋಣ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳ್ದೆ ಹೇಳ್ದೆ ಅವರು ಕಿವಿ ಮೇಲೆ ಹಾಕ್ಕೊಂಡಿಲ್ಲ. ಸೊ ನಾನು ಯಾವಾಗಾದರೂ ರಜೆ ಇದ್ದಾಗ ಮಾಡ್ತೀನಿ ಬಿಡೆ ಬಿಡೆ ಅಂತ ಹೇಳಿಬಿಟ್ಟು ಎಷ್ಟೊತ್ತು ಆಗಿಲ್ಲ, ಒಂದು ಒನ್ ಅವರಿಂದ ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಆಗಿರೋದು ಟೈಮ್ ನನಗೆ. ಆಮ್ನ ಮಲಗಿದ್ಲು ಅಂತ ಹೇಳಿಬಿಟ್ಟು ಅಫೀಫಾ ನಾನು ಅಫೀಫನ್ನೇ ಕೂರಿಸ್ಕೊಂಡಲ್ಲೇ ನಾನು ಮಾಡ್ತಾಯಿದ್ದೀನಿ. ನನಗೇನು ಇದರಲ್ಲಿ ಝೀರೋ ಪರ್ಸೆಂಟು ಐಡಿಯಾ ಇಲ್ಲ ಈ ಥರ ಎಲ್ಲ ಮಾಡೋಕ್ಕೆ. ನಿಮಗೆ ಗೊತ್ತಿರ್ಬೋದು, ಶಿವಮೊಗ್ಗದಲ್ಲಿ ಅಲ್ಪ ಸ್ವಲ್ಪ ಜಾಗ ಇರುತ್ತೆ, ಇಲ್ಲ ಅಂತ ಇಲ್ಲ. ಏನೋ ಒಂದು ಹೂವಿನ ಗಿಡ ಆಗಿರ್ಬೋದು, ಇಲ್ಲ ಚಿಕ್ಕ ಚಿಕ್ಕ ಏನಾದರೂ ಗಿಡ, ತರಕಾರಿ ಗಿಡ ಬೆಳೆಸ್ಕೊಳ್ಬೋದು. ಈ ಥರ ಎಲ್ಲ ಚಪ್ಪರ ಹಾಕೋದಾಗಲಿ ಮತ್ತು ಮನೆ ಮೇಲೆ ಏರಿಸೋ ಐಡಿಯಾಸ್ ಆಗಲಿ ಯಾರಿಗೂ ಇರಲ್ಲ. ಇರೋರು ಮಾಡ್ಕೊತಾರೆ. ನಾವಿರೋ ಕಡೆ ಅಂದರೆ ಸಿಟಿಗೆ ನಿಯರೇ ಇರೋದು ನಾವು. ಹಾಗಾಗಿ ನನಗೆ ಈ ಥರ ಎಲ್ಲ ಜಾಗ ಸಿಕ್ಕಿಲ್ಲ. ಒಂದು ಪಕ್ಕದ ಮನೆ ಅಜ್ಜಿಯೊಬ್ಬರು ತೊಂಡೆಕಾಯಿ ಬಳ್ಳಿ ಏರಿಸಿದ್ದಾರೆ. ಅವರು ಮೊನ್ನೆ ಚಪ್ಪರ ಮಾಡ್ತಾಯಿದ್ರು, ಅದನ್ನು ಸಹ ನೋಡ್ಕೊಂಡಿಲ್ಲ ನಾನು. ಹಾಗೆ ಸುಮ್ಮನೆ ನಿಂತ್ಕೊಂಡೆ, ನೋಡಿದೆ ಹೇಗೆ ಮಾಡಿದ್ದಾರೆ ಇವರು ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬಂದು ನಾನು ಒಂದು ಐಡಿಯಾ ಮಾಡಿದೆ, ನೋಡಿ ನೋಡೋಣ ಅಂತೆ. ಹೇಗೋ ಒಂದು ಸಿಂಪಲ್, ಅದೇನು ಜಾಸ್ತಿ ಏನು ಭಾರ ಇರಲ್ಲ. ನಾನೇನು ಮಾಡಿದೆ, ಬಂದುಬಿಟ್ಟು ಹಾಕೋಣ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಬಂದೆ. ಹೇಳ್ತಾರಲ್ಲ ಫ್ರೆಂಡ್ಸ್, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳಿಬಿಟ್ಟು ನಾವೇನೇ ಮಾಡ್ತೀವಿ ಅಂತ ಮನಸ್ಸಿಂದ ನಾವು ಯೋಚನೆ ಮಾಡ್ಕೊಂಡು ಮಾಡಿದ್ರೆ ಎಲ್ಲ ಎಲ್ಲನೂ ಸಹ ಆಗತ್ತೆ. ಹಾಗೆ ನೀವು ನನ್ನ ಕೆಲಸದ ಮೇಲೆ ಅಬ್ಸರ್ವ್ ಮಾಡ್ತೀರೋ ಇಲ್ಲ ನನ್ನ ಮೇಲೆ ಅಬ್ಸರ್ವ್ ಮಾಡ್ತೀರೋ ಗೊತ್ತಿಲ್ಲ. ಸ್ವಲ್ಪ ಮುಂಚೆ ಸ್ಲಿಮ್ ಇದ್ದೆ, ಈಗ ಫ್ಯಾಟ್ ಆಗಿದ್ದೀನಿ. ಅಂದರೆ ಆಮ್ ನನ್ನ ಡೆಲಿವರಿ ಆದಮೇಲೆ ಸ್ವಲ್ಪ ದಪ್ಪ ಆಗಿದ್ದೀನಿ. ಆದರೂ ಡಯಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಆಗೋದೇ ಇಲ್ಲ. ಸ್ವಲ್ಪ ಕಮ್ಮಿ ಅಂದರೆ ಟ್ರೈ ಮಾಡ್ತಾಯಿದ್ದೀನಿ ಡಯಟ್ ಮಾಡೋಕ್ಕೆ. ಮತ್ತು ಇಲ್ಲಿ ನೋಡಿ, ಅದು ಚಪ್ರದ ಅವರೆಕಾಯಿ ಗಿಡ ಹಾಕಲಿಕ್ಕೆ ನಾನು ಅಷ್ಟು ಅದೇನೋ ಟೈಟಾಗಿ ಒಂದು ಗೂಟ ಇಟ್ಟಿದ್ದೆ, ಅಂದರೆ ಅಂದರೆ ಒಂದು ಮರದ ಪೀಸ್ ಇಟ್ಟಿದ್ದೆ ನಾನು. ಅದೇನಾಗಿದೆ ಸ್ವಲ್ಪ ಅಲ್ಲಾಡ್ತಾ ಇತ್ತು. ಅದು ಇನ್ನೊಂದು ಸ್ವಲ್ಪ ನಾನು ಸಬ್ಬಲ್ ತೊಗೊಂಬಿಟ್ಟು ಹೋಲ್ ಅಂದರೆ ಗುಂಡಿ ಮಾಡಿಬಿಟ್ಟು ನಾನು ಚೆನ್ನಾಗಿ ಅದನ್ನು ಇನ್ನೂ ಸ್ವಲ್ಪ ಟೈಟ್ ಮಾಡಿದೆ. ಈಗ ನಾನೇನು ಮಾಡ್ತಾಯಿದ್ದೀನಿ, ಆ ಕಡೆ ಈ ಕಡೆ ಎಲ್ಲ ಹಾಕಿದ್ದೀನಿ. ನಾಲ್ಕು ಒಂದು ಉದ್ದದೊಂದು ಮರನ ನೆಟ್ಟಿದ್ದೀನಿ. ಅಂದರೆ ಇದು ಅಡಿಕೆ ದಬ್ಬೆ ಬರುತ್ತಲ್ಲ, ಅದನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟರೆ ನನಗೆ ಇಲ್ಲಿ ಹತ್ತಿರ ಇದೆ, ಪ್ಲ್ಯಾಂಟೇಷನ್ ಇದೆ. ಸೊ ನನಗಲ್ಲ ಹೋಗೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಸ್ಮಶಾನ ಬೇರೆ ಇದೆ, ಮಕ್ಕಳಿದಾರಲ್ಲ, ಸ್ಮಶಾನ ಇದ್ದರೆ ಏನು ಅಂತ ಹೆದ್ರ್ಕೊಂಡು ಹೋಗದೆ ಹೆದ್ರದಂಗೆ ಹೋದ್ರೇನು ಸೊ ಯಾರಾದರೂ ಒಬ್ಬರು ಜೊತೆಗೆ ಇರಲೇಬೇಕಾಗತ್ತೆ. ಅಂದರೆ ಮಕ್ಳಿಗೆ ನೋಡ್ಕೊಳೋರು ಬೇಕಲ್ಲ. ನಾನೇನೋ ಹೋಗ್ಬಿಡ್ತೀನಿ ನಮ್ಮ ಮನೆಯವ್ರಿಗೆ ಕರ್ಕೊಂಡು, ಮಕ್ಕಳು ಒಂಟಿಯಾಗಿರ್ತಾರೆ. ಅದೆಲ್ಲ ಯೋಚನೆ ಮಾಡ್ಕೊಂಡು ಏನು ಮಾಡಿದೆ, ಹೇಗೂ ಇಲ್ಲಿ ಅಡಿಕೆ ದಬ್ಬೆ ಇತ್ತಲ್ಲ, ಅದನ್ನೇ ಯೂಸ್ ಮಾಡಿ ನಾನು ಕಟ್ತಾಯಿದ್ದೀನಿ. ಸೊ ಇದನ್ನೆಲ್ಲ ನಾನು ಒಂದು ಐಡಿಯಾ ಏನಪ್ಪ ಅಂತ ಹೇಳಿದ್ರೆ ನನಗೆ ಅಂದರೆ ಒಂದು ರೀಲ್ಸ್ ನೋಡ್ತಾ ಇರ್ತೀವಿ, ಏನೋ ಒಂದು ಹಗ್ಗ ಕಟ್ಟೋದಾಗಲಿ ಏನೋ ಒಂದು ಮಾಡೋದಾಗಲಿ ಹೇಳ್ಕೊಡ್ತಾರಲ್ಲ, ಸೊ ಅವ್ರ ವೀಡಿಯೋಸಲ್ಲಿ ಅದನ್ನು ನೋಡಿಬಿಟ್ಟು ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ಸ್ವಲ್ಪ ನಾವು ಮೈಂಡ್ ಅಂದರೆ ನಾವು ಸ್ವಲ್ಪ ತಲೆಯನ್ನು ಓಡಿಸ್ಬೇ ಓಡಿಸ್ಬೇಕಾಗತ್ತೆ. ಸೊ ಹೇಗೆ ಮಾಡೋದಪ್ಪ ಏನು ಅಂತ ಹೇಳಿಬಿಟ್ಟು ಈಗ ನನಗೆ ಅದು ಆ ಕಡೆ ಹಾಕಿರೋ ಹಲಿಗೆಗೂ ಮತ್ತು ಈ ಕಡೆ ಹಾಕಿರೋ ಹಲಿಗೆಗೆ ನನಗೆ ಡೌನ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಎರಡು ಪೀ ಎರಡು ಹಲಿಗೆ ಪೀಸನ್ನು ಮತ್ತೆ ಎಕ್ಸ್ಟ್ರಾ ಕಟ್ತಾಯಿದ್ದೀನಿ. ನಿಮಗೆ ಗೊತ್ತಿರ್ಬೋದು ಚಪ್ರದವರೆಕಾಯಿ ಏನು ಜಾಸ್ತಿ ವಜೆ ಬರಲ್ಲ ಗಿಡ ಅಂತ ಹೇಳಿಬಿಟ್ಟು. ಮತ್ತು ಯಾರೋ ಒಬ್ಬರು ವ್ಯೂವರ್ಸ್ ಹೇಳಿದ್ರು ನಿಮ್ಮ ಗಾರ್ಡನಿಂಗ್ ತೋರಿಸಿ ಅಂತ ಹೇಳಿಬಿಟ್ಟು. ನಾನು ಈಗ ಸ್ವಲ್ಪ ಆಮ್ನ ದೊಡ್ಡೋಳಾಗಿದ್ದಾಳಲ್ಲ, ಈಗ ಒಂದು ಸ್ವಲ್ಪ ಸ್ವಲ್ಪ ನಾನು ಗಾರ್ಡನಿಂಗ್ ಮಾಡ್ತಾಯಿದ್ದೀನಿ. ಸೊ ನೀವು ಸ್ವಲ್ಪ ದಿನ ಮುಂಚೆ ನೋಡಿರ್ಬೋದು, ಯಾವುದೇ ಥರ ನಾನು ವೀಡಿಯೋಸ್ ಏನು ಹಾಕಿಲ್ಲ. ಇಲ್ಲಿ ನಾನು ಇವಾಗ ಅಂದರೆ ಚಿಕ್ಕ ಚಿಕ್ಕ ಬಳ್ಳಿಗಳು ಬರ್ತಾವಲ್ಲ, ಇಲ್ಲ ಚಿಕ್ಕ ಗಿಡ ಇರ್ಬೋದು, ಅದು ಪುಡಿ ಪುಡಿ ಗಿಡ ಇರುತ್ತಲ್ಲ, ಅದನ್ನು ತಂದು ನಾನು ಇದ್ರ ಮೇಲೆ ಹಾಕ್ತೀನಿ ಇವಾಗ. ಸೊ ಅಫೀಫಾ ಅಲ್ಲಿ ಇಲ್ಲಿ ಅಫಿ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾಳೆ. ಸೊ ನಾನು ಗದರಿಸಿ ಕಳಿಸ್ದೆ, ಈ ಕಡೆ ಎಲ್ಲ ಬರಬೇಡ ಮುಳ್ಳಿದೆ ಅಂತ. ಮುಳ್ಳು ಅಂತ ಹೇಳಿದ್ರೆ ನೋಡಿ ಒಂದು ಸ್ವಲ್ಪ ಸಿಕ್ತು, ನಾನು ಕಟ್ಕೊಂಡು ಬಂದೆ. ಮುಳ್ಳು ಅಂತ ಹೇಳಿದ್ರೆ ಇದು ನಾಚಿಕೆ ಮುಳ್ಳಂತ ಹೇಳ್ತೀವಲ್ಲ ಗಿಡ, ಅದು ತುಂಬ ಇದೆ ಆ ಕಡೆ ಈ ಕಡೆ. ಸೊ ಅದು ಮ ಪಾಪು ಕಾಲಿಗೆ ಚುಚ್ಚುತ್ತೋ ಇಲ್ಲ ತಗುಲುತ್ತೋ, ತುಂಬ ಇದಾಗತ್ತಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಆ ಕಡೆ ಕಳಿಸ್ಬಿಟ್ಟೆ. ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು ಅರಿಶಿನ ಮತ್ತು ಶುಂಠಿ ಬಾಳೆ ಇದೆ. ಈ ಸತಿ ಬಾಳೆನ ತೆಗಿತೀವಿ. ಬಾಳೆ ಏನು ಯೂಸ್ ಇಲ್ಲ ನನಗೆ, ಪುಟ್ಟಬಾಳೆ ಯೂಸ್ ಇದೆ, ಮ ಅಂದರೆ ಪಚ್ಚಬಾಳೆ ಯೂಸ್ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಪಚ್ಚಬಾಳೆ ನಾವು ತಿನ್ನೋದೇ ಇಲ್ಲ, ತಿಂದರೆ ಬನ್ಸ್ ಏನಾದರೂ ಮಾಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಎಲ್ಲರಿಗೂ ಶೀತ ಆಗಿಬಿಡುತ್ತೆ ನಮ್ಮ ಮನೆಯಲ್ಲಿ. ನಮಗೆ ಫಸ್ಟೇ ಅಲರ್ಜಿ ಇದೆಯಾ, ಅಲರ್ಜಿ ಶೀತ ಇರೋದ್ರಿಂದ ನಾವು ತಿನ್ನೋಕ್ಕೆ ಹೋಗಲ್ಲ. ಒಂದು ತಿಂದ್ರೇ ಸಾಕು, ಸಡನ್ಲಿ ನಮಗೆ ಸಂಜೆ ತನಕ ಶೀತ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಬೇಡ ಅಂತ ತೆಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಲ್ಲೇ ಅರಿಶಿನ ಇರೋದು, ಅರಿಶಿನ ಹಾಕಿದ್ದೀವಿ. ಅರಿಶಿನ ತೆಗೆದ ನಂತರ ನಾನು ಬೇರೆ ಏನಾದರೂ ಪ್ಲ್ಯಾನ್ ಮಾಡ್ತೀನಿ. ಅರಿಶಿನ ಮತ್ತೆ ಹಾಕ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ, ಹಾಯ್ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ನೋಡಿ ತಂದು ತೊಗೊಂಬಂದೆ. ಅದು ಪುಡಿ ಪುಡಿ ಗಿಡಗಳಿದ್ವಲ್ಲ, ಅದನ್ನು ತಗೋ ತೊಗೊಂಬಂದಿದ್ದೀನಿ. ನೀವು ನೋಡಿರ್ಬೋದು, ಚಿಕ್ಕ ಚಿಕ್ಕ ಎಲೆ ಬರುತ್ತೆ, ಅಂದರೆ ನುಗ್ಗೆ ಸೊಪ್ಪು ಎಲೆ ಬರುತ್ತಲ್ಲ ಆ ಥರ, ಅದರಲ್ಲಿ ಕಪ್ಪು ಕಪ್ಪು ಕಾಯಿ ಬಿಡ್ತಾವೆ ನೋಡಿ, ಅದು ನನಗೆ ಸಿಕ್ತು. ಚಿಕ್ಕ ಚಿಕ್ಕ ಗಿಡಗಳು ಸಿಕ್ಕಿರೋದ್ರಿಂದ ನಾನು ಅದನ್ನೇ ಹಾಕ್ತಾಯಿದ್ದೀನಿ. ಅವರು ಹಾಕಿದ್ದಾರೆ ಆ ಥರ ಅವ್ರಿಗೆ, ಸೊ ಅವ್ರು ಹುಲ್ಲಿಗೆಲ್ಲ ಹೋಗ್ತಾರಲ್ಲ, ತರ್ತಾರೆ. ಸೊ ನಾನೀಗ ನಾನು ಹೇಳಿದ್ನಲ್ಲ ಮುಂಚೆನೇ ನಿಮಗೆ, ನನಗೆ ಮಕ್ಳಿಗೆ ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ, ಮತ್ತು ಹೋದ್ರೂ ನನಗೆ ಅಷ್ಟು ಐಡಿಯಾ ಇಲ್ಲ ಎಲ್ಲಿ ತರಬೇಕು ಏನು ಅಂತ ಹೇಳಿಬಿಟ್ಟು ಇಷ್ಟು ನಾನು ಮಾಡಿದ್ದೀನಿ.
ಇವಾಗ ನಾನು ಮೇಲೆಲ್ಲ ಹಾಕ್ತಾಯಿದ್ದೀನಿ, ಅದಲ್ಲಿ ತನಕ ಬಂದಿದೆ ಅಷ್ಟೇ. ಅದ್ರ ಮೇಲೆ ಏರಿದ್ರೆ ಹೇಗಂತ ನೋಡೋಣ. ಅಂದರೆ ಇದು ಅವರೆಕಾಯಿ ಗಿಡದಲ್ಲಿ ಚಿಕ್ಕ ಚಿಕ್ಕ ಅಂದರೆ ಕಟ್ಟಾಗಿ ಚಿಕ್ಕ ಚಿಕ್ಕ ಗಿಡದಲ್ಲೇ ಕಾಯಿ ಬಂದುಬಿಡ್ತಾ ಇದೆ. ಸೊ ಮೇಲೆ ಏರತ್ತೋ ಇಲ್ಲೋ ಅಂತ ಒಂದು ಹೆದರಿಕೆ. ನಾನು ಹಿಂಗೆ ಏರಿಸುವಾಗ ಒಂದು ತುದಿ ಕಟ್ಟಾಗಿಬಿಡ್ತು. ಸೊ ಏನು ಬೇಜಾರಿಲ್ಲ ಕಟ್ಟಾದರೆ, ಅದೊಂದು ಕಡೆ ಕಟ್ಟಾದರೆ ಇನ್ನು ಎರಡು ಕಡೆ ಬ್ರಾಂಚಸ್ ಬರುತ್ತೆ. ಇಲ್ಲಿ ನೋಡಿ, ಇದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಇದನ್ನು ಚಪ್ರ ಅಂತೂ ಮುಗೀತು ಇವಾಗ. ಸೊ ಇವಾಗ ನಾನಲ್ಲಿ ಚೆರಿ ಟೊಮೆಟೊಸ್ ಹಾಕಿದ್ದೀನಿ ಪಕ್ಕದಲ್ಲೇ. ಅದೇ ಏನಾಗಿದೆ, ಎಲ್ಲ ಮಲ್ಕೊಂಡ್ಬಿಟ್ಟಿದೆ ಗಿಡಗಳು. ಗೊಂಚಲು ಗೊಂಚಲು ಆಗಿ ಹಾಕಿದ್ದೆ ನಾನು. ಸೊ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಾ ಇದೆ. ಬಿಸಿಲು ಅಂದರೆ ಬಿಸಿಲು, ಯಾರಾದರೂ ಒಂದು ಲೋಟ ನೀರು ಕೊಟ್ಟರೆ ಸಾಕಪ್ಪ ಅನಿಸ್ತಿತ್ತು. ಅದಕ್ಕೆ ನಾನು ಬೇಡ ಅಂತ ಹೇಳಿಬಿಟ್ಟು ನೀರು ಗೀರು ಏನು ಕುಡಿಯೋದು ಬೇಡ, ಫಸ್ಟು ನಾವು ಇದು ಕೆಲಸ ಮಾಡ್ಕೊಳ್ಳೋಣ, ನಂತರ ಹೋಗಿ ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಇಲ್ಲಿ ನೋಡಿ ಚೆರಿ ಟೊಮೊಟೊಸ್ ಗಿಡ ಕಾಣಿಸ್ತಾ ಇದೆ. ಅದೊಂದು ತಿಂಗಳು ಎರಡು ತಿಂಗಳು ಗಿಡಗಳದು, ಇವಾಗ ಹೂವು ಬಿಡ್ತಾ ಇದೆ ಅದರಲ್ಲಿ. ಈ ಮಳೆ ಬಂದು ಹೋಗಿರೋದ್ರಿಂದ ಎಲ್ಲ ಜಾಸ್ತಿ ಕಳೆಗಳು ಬಂದುಬಿಟ್ಟಿದೆ. ಇವಾಗ ನಾನು ಕಳೆ ನಾಶಕ ಔಷಧಿ ಹೊಡೆಯೋಣ ಅಂದರೆ ಅಲ್ಲಿ ಇಲ್ಲಿ ತರಕಾರಿ ಗಿಡಗಳೆಲ್ಲ ಎಲ್ಲೋ ಬೆಳೆದಿದ್ದಾವೆ. ಇನ್ನೊಂದು ಫ್ರೆಂಡ್ಸ್, ನನಗೆ ಅಷ್ಟು ಐಡಿಯಾ ಇಲ್ಲ ಗಾರ್ಡನಿಂಗ್ ಮಾಡೋದ್ರಲ್ಲಿ. ಎಲ್ಲೆಲ್ಲೋ ಒಂದು ಗಿಡಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಅಷ್ಟೇ ಏನು ಪ್ಲ್ಯಾನರ್ ಅಲ್ಲ ನಾನು, ಎಲ್ಲ ನಾನು ಪ್ಲ್ಯಾನಿಂದನೇ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಇವಾಗ ನಾನು ಸ್ವಲ್ಪ ಸ್ವಲ್ಪ ಅಂತ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ಅಫೀಫನಿಗೆ ಕರ್ಕೊಂಡಿದ್ದೀನಿ. ಪಾಪ ಅವಳೇನೋ, ನಾನು ಅವಳಿಗೆ ಬಾ ಕೆಲಸ ಮಾಡು ಅಂತ ಹೇಳಿಲ್ಲ, ಬಿಸಿಲಲ್ಲ ಮಗು ಮತ್ತೆ ಎಂತಕ್ಕೆ ಅಂತ ಹೇಳಿಬಿಟ್ಟು. ಅವಳೇನಂದು, ಅಮ್ಮ ನನಗೆ ಕೆಲಸ ಮಾಡೋದನ್ನು ಕಲಿಸು, ನಾನು ದೊಡ್ಡವಳಾದ್ಮೇಲೆ ಹಾಗೆ ಮಾಡ್ತೀನಿ ಅಂತ ಹೇಳ್ತಿದ್ಲು. ಅವಳು ಸನ್ನೆ ಮಾಡ್ತಾ ಇರೋದು ನೀವು ನೋಡ್ಬೋದು. ನನಗೂ ನಾನು ಬೇಗ ದೊಡ್ಡವಳಾಗಿ ಈ ಥರ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ಲು. ಆಯಿತು ಕಣಮ್ಮ, ನೀನು ದೊಡ್ಡವಳಾಗಿ ನನ್ನ ಥರನೇ ಈ ಥರ ಗಾರ್ಡನಿಂಗ್ ಎಲ್ಲ ಮಾಡು ಅಂತ ಹೇಳಿ. ನಮಗೆಲ್ಲ ನೋಡಿ ಈ ವಯಸ್ಸಿಗೆ ನಮಗೆಲ್ಲ ಈ ಥರ ಆಗ್ತಾಯಿದೆ. ನನಗೆ ಚಿಕ್ಕವಳಿದ್ದಾಗಲೂ ತುಂಬ ಆಸೆ ಅದು ಗಾರ್ಡನಿಂಗ್ ಮಾಡಬೇಕು, ಮತ್ತು ಹಾಗೆ ಕುರಿ ಮತ್ತು ಹಸು ಎಲ್ಲ ಸಾಕಬೇಕು ಅಂತ ತುಂಬ ಐಡಿಯಾ ಇದೆ. ಆದರೆ ಏನು ಮಾಡೋದು, ನಮ್ಮ ಅದೃಷ್ಟಕ್ಕೆ ಏನೂ ದಕ್ಕಲಿಲ್ಲ. ಸೊ ನೋಡೋಣ ಅಂತೆ, ಸ್ವಲ್ಪ ದಿನ ಬಿಟ್ಟು, ಅಂದರೆ ಸ್ವಲ್ಪ ವರ್ಷನೇ ಬಿಟ್ಟು ಏನು ನಮ್ಮ ಅದೃಷ್ಟಕ್ಕೆ ಏನಾದರೂ ಆದರೆ ಏನಾದರೂ ಜಾಗ ಗೀಗ ತೊಗೊಂಡು ಮಾಡೋಣ ಅಂತ ಇದ್ದೀವಿ. ಸೇವಿಂಗ್ಸ್ ಮಾಡ್ತಾಯಿದ್ದೀವಿ. ದೇವರಿದ್ದಾನೆ, ದೇವ್ರ ಮೇಲೆ ಭರವಸೆ ಇಟ್ಬಿಟ್ಟು ಮುಂದೆ ನಡೆಯೋಣ ಅಂತ. ನೀವು ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರೋ ನನಗೆ ಪ್ರೇ ಮಾಡಿ. ನನಗೆ ತುಂಬ ಇಷ್ಟ ಗಾರ್ಡನಿಂಗ್ ಅಂದರೆ. ನಾನು ನೋಡಿ ತರಕಾರಿ ಬೆಳೆಸಿ ನಾನು ಒಬ್ಬಳೇ ತಿನ್ನಲ್ಲ. ನನಗೇನು ಗೊತ್ತಾ, ತರಕಾರಿ ಬೆಳಿಬೇಕನ್ನೋ ಒಂದು ಆಸೆ ಅಷ್ಟೇ. ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟು ನಾನು ತಿಂತೀನಿ, ನಾನು ಒಬ್ಬಳೇ ಸಹ ತಿನ್ನಲ್ಲ. ಯಾರಾದರೂ ಬಂದರೆ ನನಗೊಂಥರ ಖುಷಿ, ಅಯ್ಯೋ ತರಕಾರಿ ಬೆಳೆದಿದ್ದಾಳಲ್ಲ ಸಲ್ಮಾ ಅಂತ ಕೇಳಿದ್ರೆ ಹೌದು ಅಂತ ಹೇಳಿಬಿಟ್ಟು ನಾನು ತೊಗೊಂಡೋಗಿ ಅಕ್ಕ ಅಂತ ಹೇಳ್ತೀನಿ. ಅವರು ಖುಷಿಯಿಂದ ತೊಗೊಂಡೋಗ್ತಾರೆ. ಅಷ್ಟೇ ನನಗೆ ಆಸೆ, ಮತ್ತೇನಿಲ್ಲ. ಅದ್ರಲ್ಲಿ ದುಡ್ಡು ಮಾಡಬೇಕು ಮತ್ತು ಬೇರೆ ಇನ್ನೊಂದೇನೋ ನನಗೆ ಆ ಥರ ಏನೂ ಇಂಟೆನ್ಷನ್ ಇಲ್ಲ. ಸೊ ನನಗೆ ಏನಪ್ಪ ಅಂತ ಹೇಳಿದ್ರೆ ಬೆಳಿಬೇಕು.
ಇದರಿಂದ ನನಗಿನ್ನೂ ತುಂಬ ಸುಮಾರು ಆಸೆ ಇದೆ ಏನೇನೋ ಮಾಡಬೇಕಂತ ಹೇಳಿಬಿಟ್ಟು. ನೋಡೋಣ ಅಂತೆ, ದೇವರಿದ್ದಾನೆ ಅಂತ ಹೇಳಿದ್ನಲ್ಲ. ನಾವು ಪಡೋ ಕಷ್ಟಕ್ಕೆ ಮತ್ತು ನಾವು ಶ್ರಮಕ್ಕೆ
ಗೆಲ್ಲೇ ಗೆಲ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಮತ್ತು ಅಫೀಫಾ ಮಾತ್ರ ನನಗೆ ಬಿಟ್ಟೇ ಹೋಗ್ತಾ ಇಲ್ಲ, ಆಗಿಂದ ನನ್ನ ಹಿಂದೆಯೇ ಇದ್ದಾಳೆ. ಅಲ್ಲಿ ಟ್ರೈಪಾಡ್ ಮತ್ತು ಅಲ್ಲಾಡಿಸ್ತಾ ಇದ್ದಾಳೆ, ಅದೇ ಎದುರಿಸ್ತಾ ಇದ್ದೀನಿ. ಸೊ ಇದು ಚೆರಿ ಟೊಮೊಟೊಸ್ ಇನ್ನೂ ಹೈಟ್ ಆಗುತ್ತೆ. ಸೊ ಇವಾಗ ಸದ್ಯಕ್ಕೆ ಸ್ವಲ್ಪ ಒಂದು ತಕ್ಕ ಮಟ್ಟಕ್ಕಿರಲಿ ಅಂತ ಹೇಳಿಬಿಟ್ಟು ನಾನು ಈ ಥರ ಕೋಲನ್ನು ಉದ್ದಕ್ಕೆ ಇಟ್ಬಿಟ್ಟು ಅದ್ರ ಜೊತೆ ಹಗ್ಗನೂ ಕಟ್ಟಿದ್ದೀನಿ. ಯಾಕೆ ಗೊತ್ತಾ, ಯಾವಾಗಾದರೂ ಕೋಲು ವಾಲಿದ್ರೆ ಮತ್ತು ಬಿದ್ದರೆ ಅದು ಹಗ್ಗದಲ್ಲಿ ಸಪೋರ್ಟ್ ಇರತ್ತೆ ಅಂತ ಹೇಳಿಬಿಟ್ಟು. ಮತ್ತು ಇಲ್ಲಿ ಲೈನಲ್ಲಿ ಒಂದು ಐದು ಅಂದರೆ ಒಂದು ಐದು ಕಡೆ ಟೊಮೊಟೊ ಗಿಡ ಇದೆ. ಅಂದರೆ ತುಂಬ ಸುಮಾರು ಒಂದು ನೀವು ಒಂದು ಗೆಸ್ ಮಾಡ್ಕೊಳ್ಳಿ, ಒಂದು ಬಕೆಟ್ ಇರುತ್ತೆ. ಆ ಬಕೆಟ್ ಫುಲ್ಲು ಗಿಡಗಳು ಬಂದಿದ್ವು. ಸ್ವಲ್ಪ ದೊಡ್ಡವಾದ್ಮೇಲೆ ನಾನು ಕೆಳಗೆ ಹಾಕಿದ್ದೀನಿ. ನಾನು ನೆಲಕ್ಕೆ ಹಾಕಿದ್ಮೇಲೆ ಎಲ್ಲಿ ಹೋಗ್ಬಿಡ್ತು ಅಂತ ಇಟ್ಕೊಂಡಿದ್ದೆ. ಸೊ ಪರವಾಗಿಲ್ಲ, ಏನೂ ಆಗಿಲ್ಲ, ಬರ್ತಾಯಿದೆ. ಈಗ ಮತ್ತೆ ಗುಂಡಿ ಎಲ್ಲ ತೋಡ್ತಾ ಇದ್ದೀನಿ ಗಿಡಗಳ ಪಕ್ಕ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಒಂದು ಮತ್ತೆ ಇನ್ನು ಟೊಮೊಟೊ ಗಿಡಕ್ಕೆ ಸಪೋರ್ಟ್ ಕೊಡೋಣ ಅಂತ ಹೇಳಿಬಿಟ್ಟು ಒಂದೊಂದು ಕೋಲು ಇವಾಗ ಅದಕ್ಕೆ ಇಡಬೇಕು. ನಮ್ಮ ಅಫೀಫಾ ನೋಡಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ದಾಳೆ. ಇನ್ನೊಂದು ಅಫೀಫನ್ಗೆ ನಿಮಗೊಂದು ಶಾರ್ಟ್ಸ್ ಹಾಕಿದ್ದೆ ನಾನು, ಯಾವುದಪ್ಪ ಅಂತ ಹೇಳಿದ್ರೆ ಹಲ್ಲು ನೋವಿಗೆ ಒಂದು ಗಿಡ ತೋರಿಸಿದ್ದೆ ನಾನು. ಅದೊಂದು ಅವಳಿಗೆ ಅಷ್ಟೇ ಒಂದೇ ಸತಿ ತೋರಿಸಿದ್ದು ನಾನು. ಮತ್ತು ಯಾವಾಗ ಹೋದ್ರೂ ಅಷ್ಟೇ, ಯಾರು ಬಂದ್ರೂ ಅಷ್ಟೇ, ಅದೊಂದು ಹೂವು ಕಿತ್ಕೊಂಡು ಬಂದು ತೋರಿಸ್ಬಿಡ್ತಾಳೆ, ಇದು ಹಲ್ಲು ನೋವಿಗೆ ಅಂತ ಹೇಳಿಬಿಟ್ಟು. ಕನ್ನಡದಲ್ಲಿ ಅವಳಿಗೆ ಹೇಳೋಕ್ಕೆ ಬರಲ್ಲ, ನಮ್ಮ ಜನ ಯಾರಾದರೂ ಬಂದರೆ ಸಾಕು ಹೂವು ಕಿತ್ಕೊಂಡು ತಂದು ಕೊಟ್ಬಿಡ್ತಾಳೆ, ಇದು ಹಲ್ಲು ನೋವಿಗೆ ಅಂತ ಹೇಳಿಬಿಟ್ಟು ಇಟ್ಕೊಂಡು ಅಗ್ಗಿರಿ ಅಂತಾಳೆ. ಸೊ ನಾವು ಏನು ತೋರಿಸ್ತೀವೋ ಮಕ್ಕಳಿಗೆ ಅವ್ರು ಅದೇ ಮಾಡ್ತಾರೆ. ನಾವು ಒಂಥರ ಮಿರರ್ ಇದ್ದಂಗೆ ಮಕ್ಕಳಿಗೆ. ಸೊ ನೀವು ಅಷ್ಟೇ ಮನೇಲಿ ಏನಾದರೂ ಹಾಬೀಸ್ ಇದ್ದರೆ ಮಕ್ಕಳು ಮುಂದೆನೇ ಮಾಡಿ. ಅವ್ರು ಮಲಗಿದ್ದಾಗಲೂ ಅವ್ರು ಎಚ್ಚರ ಇದ್ದಾರೆ ಅಂತ ನಮಗೊಂದು ಇರಿಟೇಷನ್ ಆಗೋದು ಬೇಡ. ಸೊ ನೀವು ಅಷ್ಟೇ ಮಕ್ಕಳು ಮುಂದೆನೇ ಮಾಡಿ ಅಂತ ಕೆಲಸ ಹೇಳ್ತೀನಿ. ಒಂದು ನಿಮ್ಮ ಹತ್ರ ಯಾವುದೇ ಕಲೆ ಇರಲಿ, ಒಂದು ನಾ ನೋಡಿ ಮತ್ತು ನಾನು ಸಪ್ರೇಟಾಗಿ ಒಂದೊಂದು ಸತಿ ಟೈಲರಿಂಗ್ ಮಾಡ್ತೀನಿ. ಆಗಲೂ ಅಷ್ಟೇ ನಾನು ಆ ಬಟ್ಟೆ ತೊಗೊಂಡು, ಅವಳು ಮಾರ್ಕಿಂಗ್ ಪೀಸ್ ತೊಗೊಂಡು, ನನ್ನ ಹತ್ರ ಟ್ರಿಮ್ಮರ್ ಇದೆ ಅದನ್ನು ತೊಗೊಂಡು ಒಂದೊಂದು ಸತಿ ಬಟ್ಟೆ ಎಲ್ಲ ಕಟ್ ಮಾಡ್ತಾಳೆ. ಸೊ ಮಕ್ಕಳೆಲ್ಲ ಟ್ಯಾಲೆಂಟಾಗಿರ್ತಾರೆ, ನಾವು ಅವರಿಗೆ ಏನು ಕಲಿಸ್ತೀವೋ ಅವ್ರು ಅದೇ ಕಲಿತಾರೆ. ಒಳ್ಳೆ ಹ್ಯಾಬಿಟ್ಸನ್ನೇ ಕಲಿಯ ಕಲಿಸೋಣ, ಬ್ಯಾಡ್ ಹ್ಯಾಬಿಟ್ಸನ್ನೆಲ್ಲ ಬಿಡಿಸಿ. ಯಾಕಂದರೆ ಈಗಿಂದನೇ ಅವ್ರಿಗೆ ನಾವು ಒಂದು ದಾರಿಗೆ ತರಬೇಕು. ಮುಂದೆ ತುಂಬ ಕಷ್ಟ ಆಗತ್ತೆ. ಒಂದು ಹತ್ತು ವರ್ಷ ಆದಮೇಲೆ ನಾವು ಅವರಿಗೆ ಬೇರೆ ಥರ ಏನಾದರೂ ನಾವು ಅವರಿಗೆ ಚಾರ್ಜ್ ಮಾಡ್ತೀವಿ ಅಂದರೆ ಅವರು ಬಗ್ಗಲ್ಲ. ಈಗಲೇ ಏನಿದೆ ಅವರಿಗೆ ನಾವು ಒಳ್ಳೆ ಬುದ್ಧಿನ ಕಲಿಸ್ಬಿಡ್ಬೇಕು. ನಮ್ಮ ಮನೆ ಹತ್ರ ಒಬ್ಬರು ಹಳೆ ಅಂದರೆ ಇದೇ ವಿಡಿಯೋ ಚಾನಲಲ್ಲಿ ಹಳೆ ವ್ಲಾಗಲ್ಲಿ ನೀವು ನೋಡಿರ್ಬೋದು, ಪಾಂಚಾಲಮ್ಮ ಅಂತ ಒಂದು ಅಜ್ಜಿ ಇತ್ತು. ಅವ್ರು ತೀರ್ಕೊಂಡ್ಬಿಟ್ರು ಪಾಪ.
ಸೊ ಅವರು ಆ ಶುಂಠಿ ಹಾಕಿದ್ರು, ಎಷ್ಟು ಚೆನ್ನಾಗಿ ಬಂದಿತ್ತಂದರೆ, ಬೇಕಿದ್ರೆ ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ ವಿಡಿಯೋಲ್ಲಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ಇದು ಶುಂಠಿ ಈ ಸತಿ ಹಾಕಿದೆ, ಸ್ವಲ್ಪನೂ ಚೆನ್ನಾಗೇ ಬಂದಿಲ್ಲ. ಸೊ ಫೈನಲ್ ಆಗಿ ಚಪ್ರ ಎಲ್ಲ ರೆಡಿಯಾಗಿದೆ. ನಾನು ಕೆಳಗಿಂದ ಮೊಬೈಲಲ್ಲಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನನಗೆ ಅದು ಹೇಗೆ ಫುಲ್ ಶೂಟ್ ಮಾಡಿ ತೋರಿಸ್ಲಿ ಅಂತ ಗೊತ್ತಿಲ್ಲ. ಈ ಥರ ನಾನು ಚಪ್ರನ ಹಾಕಿದ್ದೀನಿ, ದೂರದಿಂದಾನು ಹಿಡ್ದು ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಗಿಡ ಇರಿಸ್ತಾ ಇರೋದು, ಮತ್ತು ಇಲ್ಲಿ ಟೊಮೊಟೊ ಗಿಡನ ಇವಾಗ ನಾನು ಕಟ್ಟಿರೋದು ನೋಡಿ, ಒಂದೊಂದು ಕೋಲು ಕೊಟ್ಟಿದ್ದೀನಿ ಕೆಳಗೆ. ಹಾಗೆ ಇಲ್ಲಿ ನಾನು ದಾರದಲ್ಲಿ ಗಿಡನೂ ಕಟ್ಟಿದ್ದೀನಿ ಮತ್ತು ಕೋಲು ಇಟ್ಟು ಕಟ್ಟಿದ್ದೀನಿ. ಸೊ ಇದೊಂದು ಆಯಿತು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅವರೆಕಾಯಿ ಬಿಡ್ತಾ ಇದೆ. ಇದು ಉದ್ದ ಚಪ್ರದ ಅವರೆಕಾಯಿ, ಇದು ಹೈಬ್ರಿಡೋ ನಾಟಿನೋ ಅಂತ ಗೊತ್ತಿಲ್ಲ. ಸೊ ಬಂದಮೇಲೆ ಯಾರಿಗಾದ್ರೂ ಕೇಳಿದ್ರೆ ಗೊತ್ತಾಗತ್ತೆ ಅಷ್ಟೇ. ಇದು ಇವಾಗ ಅದ್ರ ಮೇಲೆ ಏರ್ಕೊಂಡು ಹೋಗ್ತಾ ಇದೆ. ಆಮ್ನ ಅಳ್ತಾ ಇದ್ಲು, ಅದಕ್ಕೋಸ್ಕರ ಇವಾಗ ಕೆಲಸ ನಿಲ್ಲಿಸಿದ್ದೀನಿ. ಸೊ ನಾಳೆ ಬೇಕಿದ್ರೆ ನಾಳೆ ಇನ್ನೊಂದು ಸತಿ ಯಾವಾಗಾದರೂ ಮಾಡ್ಕೊಳ್ಳೋಣ. ಅಂದರೆ ನನಗೆ ಅಷ್ಟೇನು ಬರಲ್ಲ, ತಕ್ಕ ಮಟ್ಟಕ್ಕೆ ಬರತ್ತೆ, ನಾನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಆಮ್ನ ಎದ್ದಿದ್ದಾಳಂತ ಹೋಗ್ತಾ ಇದ್ದೀನಿ. ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿದ್ದೆ, ಅದ್ರ ಮಧ್ಯೆಯಿಂದ ನುಗ್ಗಿ ಬಗ್ಗಿ ಬರ್ತಾ ಇದ್ದೀನಿ. ಹೇಗೆ ಅಂದರೆ ಈ ಕಡೆ ಹಾರೆ, ಕೈಯಲ್ಲಿ ಸಬ್ಬಲ್ಲು ಮತ್ತು ಒಂದು ಕೈಯಲ್ಲಿ ಟ್ರೈಪಾಡನ್ನು ಇಟ್ಕೊಂಡು ಬರ್ತಾ ಇದ್ದೀನಿ. ತುಂಬ ಕಷ್ಟ ಆಯಿತು ಬರೋಕ್ಕೆ. ಸೊ ಬಂದಾಗಿದೆ ಇವಾಗ.
ಇವತ್ತು ಮಾತ್ರ ಸಾಕಾಗೋಯ್ತು, ತುಂಬಾ ಕೆಲಸ ಆಯ್ತು ಇವತ್ತು. ಸೊ ಇವಾಗ ಈ ಹಾರೆ ಆ್ಯಂಡ್ ಸಬ್ಬಲ್. ಮಾತಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಸುಸ್ತಾಗ್ತಾಯಿದೆ. So sorry. ಆಮ್ನ ಎದ್ದಿದ್ದಾಳೆ, ಅಫೀಫಾ ನನ್ನ ಜೊತೆ ಇದ್ಲು. ಸೊ ತುಂಬಾ ಬಿಸಿಲಿತ್ತು. ಅದರಲ್ಲಿ ನಾನು ಚಪ್ರದ ಅವರೆಕಾಯಿ ಅಂತೀರ, ಸೊ ನಾವು ಮನೆ ಅವರೆಕಾಯಿ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಅದಕ್ಕೆ ಇವಾಗ ಚಪ್ರ ಹಾಕಿ ಬಂದಿದ್ದೀನಿ. ಹಾಂ, ಸೊ ತುಂಬ ಅಂದರೆ ತುಂಬಾ ಬಾಯಾರಿಕೆ ಆಗ್ತಿದೆ. ಹೋಗಿ ಫಸ್ಟು ನೀರು ಕುಡಿತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಹ್ಞೂ ಕೈ ಸಿಕ್ಕಾಕಿಸ್ಕೊಂಡು ನಂಗೆ ತೋರಿಸ್ತೀನಿ. ಅಳ್ತಾ ಬಂದಿರೋದು, ಮಲಗಿದ್ಲಂತ ಮಾಡಿದೆ ಇಷ್ಟೊತ್ತು ಕೆಲಸ, ಇದ್ರ ಮೇಲೆ ಕೆಲಸ ಮಾಡೋಕ್ಕಾಗಲ್ಲ. ಸೊ ಇವಾಗ ಎದ್ದಿದ್ದಾಳೆ. ಇಬ್ಬರಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಡು ನಂತರ ಕೆಲಸ ಮಾಡ್ತೀನಿ.
ನೆನಪಾಯಿತು ಮತ್ತೆ ಸಂಜೆ ಪಲ್ಯ ಮಾಡಬೇಕಲ್ಲ ಅಂತ. ಹಾಗೆ ಇವಾಗ ಒಳಗೆ ಹೋಗೋದಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಇವಾಗ ಬಂದುಬಿಟ್ಟು ಊಟ ಎಲ್ಲ ಮಾಡಿಕೊಂಡೆ.
ಮಕ್ಕಳಿಗೆ ಊಟ ಮಾಡಿಸಿ ನಾನು ಊಟ ಮಾಡ್ಕೊಂಡಿದ್ದೀನಿ. ಈಗ ಇದು ಏನಂತೀರ ನೀವು? ನಾವು ತುಪ್ಪದ ಹೀರೆಕಾಯಿ ಅಂತೀವಿ, ಬೋಳಿ ಹೀರೆಕಾಯಿನೂ ಅಂತ ಹೇಳ್ತಾರೆ. ಸೊ ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಇದು ಇವಾಗ ಮನೇಲಿ ಬಿಟ್ಟಿದೆ, ಇದು ಮೂರು ಕಿತ್ಕೊಳ್ತಾ ಇದ್ದೀನಿ. ನನಗೆ ಎರಡು ಸಾಕಾ ಅಂತ ನೋಡ್ತೀನಿ, ಇನ್ನೊಂದು ಯಾರಿಗಾದ್ರೂ ಒಂದು ಕೊಡ್ತೀನಿ. ನೆಕ್ಸ್ಟ್ ಇದು ಕಮ್ಮಿ, ಯಾಕೋ ಈ ಜಾಗದಲ್ಲಿ ಕಮ್ಮಿ ಬಿಡ್ತಾ ಇದೆ, ಜಾಸ್ತಿ ಬರ್ತಾ ಇಲ್ಲ. ಅದಕ್ಕೆ ನಾನು ಇದು ಯಾವುದಾದ್ರೂ ಒಂದು ಬೀಜಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ನಾನು ಹಿಂದ್ಗಡೆ ಹಾಕ್ತೀನಿ. ಯಾಕಂದರೆ ಮುಂದ್ಗಡೆ ಮಣ್ಣು ಸರಿ ಇಲ್ಲ. ಏನಂತೀರ ನೀವು? ಅದು ಕಪಿ ಮರಳು ಸಾಣಿಸಿದ್ರೆ ಕಲ್ಲು ಕಲ್ಲು ಬರುತ್ತಲ್ಲ, ಅದಕ್ಕೆ ನಾವು ಕಪಿ ಅಂತ ಹೇಳ್ತೀವಿ. ಸೊ ಅದ್ರಲ್ಲಿ ತುಂಬ ಕಲ್ಲಿರೋದ್ರಿಂದ ಮಣ್ಣಲ್ಲಿ ಅದು ಸರಿಯಾಗಿ ಗಿಡ ಬರ್ತಾ ಇಲ್ಲ. ಹಿಂದ್ಗಡೆ ಮಣ್ಣು ಚೆನ್ನಾಗಿದೆ, ಅದಕ್ಕೆ ನಾನು ಎಲ್ಲ ತರಕಾರಿ ಹಿಂದ್ಗಡೆನೇ ಬೆಳೆಸ್ತೀನಿ. ಸೊ ಮುಂದ್ಗಡೆ ಏನಾದರೂ ಹೂವು ಗಿವ ಏನಾದರೂ ಗಿಡಗಳು ಒಳ್ಳೇದು ಹಾಕಿದ್ರೆ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ನನ್ನ ಮಕ್ಕಳ ಜೊತೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಟೇಕ್ ಕೇರ್, ಬಾಯ್. ಹಾಗೆ ಇಲ್ಲಿ ಆಮ್ನ ನಾನು ತರಕಾರಿ ಕೀಳ್ತೀನಿ ಅಂತ ಬರ್ತಾ ಇದ್ದಾಳೆ. ಸೊ.